ದಯಮಾಡಿ ಎಲ್ಲ ಕುಳಿತುಕೊಳ್ಬೇಕು ಹಾಗೇನೆ.
ನಾಯಕರಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ದೇಶ ಕಂಡಂತಹ ಧೀರ ಮಹಿಳೆ, ಅದರ ಜೊತೆಗೆ ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಪುಷ್ಪ.
ಸಭೆಗೆ ಬಂದಂತ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಸ್ವಾಗತ ಕೊಡ್ತಾ ಇದ್ವಿ.
ಹಾಗೆ ಕಟ್ಟಡ ನಿರ್ಮಾಣ, ಅರಣ್ಯ ಮತ್ತು ಮರಗೆಲಸಗಾರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ನಾಡು ಕಂಡಂತ ಅಪ್ರತಿಮ ನಾಯಕಿ, ಮಾಜಿ ಪ್ರಧಾನಮಂತ್ರಿಗಳಾದ ಈ ಸಂಸ್ಥೆಯ ಅಧ್ಯಕ್ಷರಾದಂತ ದಿನೇಶ್ ಅವರು.
Indian National Building Construction Forest Wood ವತಿಯಿಂದ ಈ ದಿನ ಶ್ರೀಮತಿ ದಿವಂಗತ ಇಂದಿರಾ ಗಾಂಧಿಯವರ 45 ವರ್ಷದ ನಿಟ್ಟಿನಲ್ಲಿ ನಮಗೆ ಪ್ರೋತ್ಸಾಹ ಕೊಟ್ಟಂತ ನಮ್ಮ ವಿಧಾನ ಪರಿಷತ್ ಸದಸ್ಯರು ಹಾಗೂ ಸರ್ಕಾರದ ಮುಖ್ಯ ಸಚಿವರಂತ ಸನ್ಮಾನ್ಯ ಶ್ರೀ ಸಲೀಂ ಮೊಹಮ್ಮದ್ ಅವರು ಬಂದಿದ್ದಾರೆ ಅವರು. ಹಾಗೆ ನಮ್ಮ ಇಂಡಿಯನ್ ನ್ಯಾಷನಲ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಫೆಡರೇಷನ್ಗೆ ಪೂರ್ಣ ಸಹಕಾರದೊಂದಿಗೆ ಇಲ್ಲಿ ಬಂದಂತೆಲ್ಲ INBC ಪದಗಳಿಗೆ ಸ್ವಾಗತ ಕೊಡ್ತಾ ಈ ಸಭೆಗೆ ನನಗೆ ಮಾತನಾಡಿಕೊಟ್ಟ ಎಲ್ಲ ಕಾಂಗ್ರೆಸ್ ಮಾಡೋರಿಗೆ ಧನ್ಯವಾದ.
ಬಂಧುಗಳೇ, ಇಂದು.